ಸ್ನೇಹಿತರೆ, jagannathನ ಮಹಿಮೆ, ಆತನ ಶಕ್ತಿ, ಆತನ ಪವಾಡ ಎಲ್ಲದರ ಬಗ್ಗೆಯೂ ನಿಮಗೆ ಗೊತ್ತೇ ಇರತ್ತೆ. ಆದರೆ jagannathನಿಗೂ ಯುದ್ಧ ವಿಮಾನಕ್ಕೂ ಇರೋ ಸಂಬಂಧದ ಬಗ್ಗೆ ನಿಮಗೆ ಗೊತ್ತಾ? ಎಲ್ಲಿಯ ಯುದ್ಧ ವಿಮಾನ, ಎಲ್ಲಿಯ jagannath, ಈ ಎರಡಕ್ಕೂ ಎತ್ತಣದಿಂದೆತ್ತಣ ಸಂಬಂಧ ಅಂತ ನಿಮಗೆ ಅನ್ನಿಸಬಹುದು. ಆದರೆ ಸಂಬಂಧ ಇದೆ ಸ್ನೇಹಿತರೆ. ಆ ಸ್ಪೆಷಲ್ ವಿಚಾರವನ್ನೇ ನಾವೀಗ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇವೆ. ಹೀಗಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಮಿಸ್ ಮಾಡದೆ ಕಡೆ ತನಕ ನೋಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ Mind Ledger info YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, odishaದ Puri Jagannathನ ರಥಯಾತ್ರೆ ಅದ್ಧೂರಿಯಾಗಿ ಆರಂಭವಾಗಿದೆ. ಕೇವಲ ಭಾರತ ಮಾತ್ರವಲ್ಲ, ಇಡೀ ಜಗತ್ತಿನ ಗಮನ ಅತ್ತ ತಿರುಗಿದೆ. ಜೂನ್ ಇಪ್ಪತ್ತೇಳರಿಂದ ಜುಲೈ ಎಂಟರ ತನಕ ನಡೆಯೋ ಯಾತ್ರೆಯಲ್ಲಿ ಸುಮಾರು ಹದಿನೈದು ಲಕ್ಷ ಜನ ಸೇರ್ಬಹುದು ಅನ್ನೋ ನಿರೀಕ್ಷೆ ಇದೆ. ನಾವೀಗ ನಿಮಗೆ ಹೇಳೋಕ್ಕೆ ಹೊರಟಿರೋದು jagannathನದ್ದೇ ಸ್ಟೋರಿ. ಆದರೆ ಅದು Puri Jagannath ಅಲ್ಲ, ಬದಲಾಗಿ ಕೋಲ್ಕತ್ತಾದಲ್ಲಿರೋ jagannathನ ಮಂದಿರ, ಅಲ್ಲಿ ನಡೆಯೋ ರಥಯಾತ್ರೆ, ಆ ರಥಯಾತ್ರೆಯಲ್ಲಿ ಬಳಸುವ ರಥ, ಹಾಗೇನೆ ಆ ರಥಕ್ಕೆ ಬಳಸೋ ಟೈರ್ನ ಹಿಂದಿರೋ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇವೆ. ಸ್ನೇಹಿತರೆ, ಕೋಲ್ಕತ್ತಾದಲ್ಲಿ ಅಲ್ಲಿನ jagannath ದೇವರ ರಥಯಾತ್ರೆ ಬಹಳ ಫೇಮಸ್. ಪ್ರತಿ ವರ್ಷವೂ iskon ಸಂಸ್ಥೆ ಈ ಯಾತ್ರೆಯನ್ನ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಚರಿಸುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದಲೂ ಅಲ್ಲಿ ರಥಯಾತ್ರೆ ನಡೆದುಕೊಂಡು ಬರ್ತಿದೆ. ಆದರೆ ಈ ರಥಯಾತ್ರೆಯ ಪ್ರಮುಖ ವಿಶೇಷತೆ ಅಂದರೆ ಅದು ಯಾತ್ರೆಯ ರಥ. ಎಸ್, ಸಾಮಾನ್ಯವಾಗಿ ರಥಗಳನ್ನು ಹಾಗೂ ಅದರ ಚಕ್ರಗಳನ್ನು ಮರಗಳಿಂದಲೇ ಮಾಡಿರ್ತಾರೆ. ಈ ರಥವನ್ನು ಕೂಡ ಮರದಿಂದಲೇ ಮಾಡಿದ್ದಾರೆ. ಆದರೆ ರಥಕ್ಕೆ ಬಳಸಿರೋ ಚಕ್ರ ಮಾತ್ರ ವಿಮಾನದ್ದು, ಅದು ಕೂಡ ಯುದ್ಧ ವಿಮಾನದ್ದು. ಹೌದು ಸ್ನೇಹಿತರೆ, ಇಲ್ಲಿನ ರಥಕ್ಕೆ ಭಾರತದ ವಾಯುಪಡೆಯ ಬತ್ತಳಿಕೆಯಲ್ಲಿರೋ ಬ್ರಹ್ಮಾಸ್ತ್ರ ಅಂತಲೇ ಕರೆಸಿಕೊಳ್ಳೋ sukhoi fighter jetನ ಟೈರ್ಗಳನ್ನು ಬಳಸಲಾಗಿದೆ. ಈ ಹಿಂದೆ ಈ ರಥಕ್ಕೆ ಬೋಯಿಂಗ್ ಸೆವೆನ್ ಫೋರ್ ಸೆವೆನ್ ವಿಮಾನದ ಹಳೆಯ ಟೈರ್ಗಳನ್ನು ಬಳಸಲಾಗ್ತಿತ್ತು. ಕಳೆದ ನಲವತ್ತೆಂಟು ವರ್ಷಗಳಿಂದ ಬೋಯಿಂಗ್ ವಿಮಾನದ ಟೈರ್ಗಳನ್ನೇ ಅಳವಡಿಸಲಾಗಿತ್ತು. ಆದ್ರೀಗ ಹಳೆಯ ಟೈರ್ಗಳು ಸವೆದು ಹೋಗಿದ್ದು, ಈ ವರ್ಷದ ರಥಯಾತ್ರೆಗೆ ಅಂತಲೇ ಜೂನ್ ತಿಂಗಳ ಆರಂಭದಲ್ಲಿಯೇ ಹೊಸ ಟೈರ್ಗಳನ್ನು ಅಳವಡಿಸೋ ಪ್ರಕ್ರಿಯೆ ಆರಂಭವಾಗಿದ್ದು, ಈ ಬಾರಿ sukhoi fighter jetನ ಟೈರ್ಗಳನ್ನೇ ರಥದ ಚಕ್ರವಾಗಿ ಬಳಸಲಾಗಿದೆ. ರಥಯಾತ್ರೆಯಲ್ಲಿ ಭಾಗಿಯಾಗುವ ರಥದ ಒಟ್ಟಾರು ತೂಕವೇ ಹದಿನಾರು ಟನ್ ಇದೆ. ಇಷ್ಟು ತೂಕವನ್ನು ಹೊರೋದಕ್ಕೆ ಚಕ್ರಗಳು ಬಲಿಷ್ಠವಾಗಿ ಇರಬೇಕು. ಅದೇ ಕಾರಣಕ್ಕೇನೆ ಇದೀಗ sukhoi fighter jetನ ಚಕ್ರಗಳನ್ನೇ ರಥಕ್ಕೆ ಅಳವಡಿಸಿದ್ದಾರೆ.
ಅಂದಹಾಗೆ ಇದರ ಒಂದು ಟೈರ್ನ ಬೆಲೆ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಆಗಿದ್ದು, sukhoi fighter ಜೆಟ್ಗಳಿಗೆ tire ಒದಗಿಸುವಂತಹ ಎಂ ಆರ್ ಎಫ್ ಕಂಪನಿಯಿಂದಲೇ ಟೈರ್ಗಳನ್ನು ಖರೀದಿಸಲಾಗಿದ್ದು, ಚಕ್ರವನ್ನು ಅಳವಡಿಸಿ ಜೂನ್ ತಿಂಗಳ ಆರಂಭದಲ್ಲಿಯೇ ಪರೀಕ್ಷಾರ್ಥವಾಗಿ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ರಥವನ್ನು ಎಳೆಯಲಾಗಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸತ್ತೆ? ಜಗನ್ನಾಥನ ಮಹಿಮೆ, ಪವಾಡ, ವಿಸ್ಮಯಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Mind Ledger info YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.